Welcome back to Navya Deviprasad new video. ಇವತ್ತಿನ ಮತ್ತೊಂದು ವಿಶೇಷ ವಿಡಿಯೋಗೆ ನಿಮಗೆ ಸ್ವಾಗತ ಅಂತ ಹೇಳ್ತಾ, ನನ್ನ ನಾದಿನಿ ಮಗನ ಬರ್ತ್ಡೇ ಇತ್ತು. ಸೊ ಬರ್ತ್ಡೇ ಪಾರ್ಟಿ ಯಾವ ರೀತಿ ಆಯಿತು, ನಾವು ಯಾವ ರೀತಿ ಸೆಲೆಬ್ರೇಷನ್ ಮಾಡಿದ್ವಿ, ಸೊ ನಾವೆಷ್ಟೊತ್ತಿಗೆ ಹೋದ್ವಿ, ಅವೆಲ್ಲವನ್ನು ಕೂಡ ನಾನು ಈ ವಿಡಿಯೋದ ಮೂಲಕ ನಿಮಗೆ ತಿಳಿಸಿಕೊಡ್ತೇನೆ. ಸೊ ಬನ್ನಿ, ಹಾಗಿದ್ರೆ ವಿಡಿಯೋನ ಶುರು ಮಾಡೋಣ. ಅಂದರೆ ಬರ್ತ್ಡೇ ಯಾವ ರೀತಿ ಇತ್ತು ಅನ್ನೋದನ್ನು ನೋಡ್ಬೋದು. ತುಂಬ ಅಂದರೆ ತುಂಬ ಸಂತೋಷದಿಂದ ಎಂಜಾಯ್ ಮಾಡಿದ್ವಿ. ನೋಡಿ, ರಿಲೇಟಿವ್ ಕೂಡ ಇದ್ದಾರೆ. ಸೊ ನೋಡ್ಬೋದು ಯಾರೆಲ್ಲ ಇದ್ದಾರೆ, ಯಾರೆಲ್ಲ ಹೇಗೆ ಸೆಲೆಬ್ರೇಷನ್ ಮಾಡಿದ್ವಿ ಈಗೆಲ್ಲ. ಸೊ ಬನ್ನಿ. ನಾದಿನಿ ಅಂತೂ ಫುಲ್ ಡೆಕೋರೇಷನ್ ಮಾಡ್ತಾ ಇದ್ದಾಳೆ. ನೋಡಿ, ಬಲೂನ್ ಎಲ್ಲ ಸೇರಿಸ್ಕೊಂಡು ಫುಲ್ ಡೆಕೋರೇಷನ್ ಮಾಡ್ತಾ ಇದ್ದಾಳೆ. ಹಾಗೆ ಮೈದುನನವರು ಇದ್ದಾರೆ, ಆಮೇಲೆ ಚಿಕ್ಕಮ್ಮ ಚಿಕ್ಕಪ್ಪ ಇದ್ದಾರೆ. ಅಂದರೆ ನನ್ನ ಹಸ್ಬೆಂಡ್ ಇದು ಅತ್ತೆ ಮತ್ತು ಮಾವ, ಹಾಗೆ ನನ್ನ ಅತ್ತಿಗೆ, ಅತ್ತಿಗೆ ಹಸ್ಬೆಂಡ್, ಅತ್ತಿಗೆ ಮಕ್ಕಳು. ನೆಕ್ಸ್ಟ್ ನೋಡಿ, ನನ್ನ ಹಸ್ಬೆಂಡ್ ಕಾಣ್ತಾ ಇದ್ದಾರೆ, ಪ್ರದ್ವಿ ಮತ್ತು ಅಣ್ಣ, ಅಂದರೆ ನನ್ನ ನಾದಿನಿದು ಹಸ್ಬೆಂಡ್ ಇದ್ದಾರಲ್ಲ. ಸೊ ಮತ್ತು ಅವಳ ಮಗ ತಿಯಾನ್ಶ್ ಅಂತೇಳಿ. ಸೊ ನಾವೆಲ್ಲ ಸೇರಿಕೊಂಡು birthdaycelebration ಮಾಡಿರುವಂಥದ್ದು. ನಾನಂತೂ ಪೂರ್ತಿ ವೀಡಿಯೋ ಮಾಡ್ಕೊಳ್ತಾ ಇದ್ದೆ. ಹಾಗೆ ಮಕ್ಕಳು ನೋಡಿ ಆಟ ಆಡ್ತಾ ಇದ್ದಾರೆ, ಪ್ರದ್ವಿ ಮತ್ತು ನನ್ನ ಅತ್ತಿಗೆ ಮಗ. ಸೊ ನೋಡಿ, ನಾದಿನಿ ಅಲ್ಲಿ ಕೂತ್ಕೊಂಡು ಬಲೂನ್ ಮತ್ತೆ ಕೂಡ ಸೇರಿಸ್ತಾ ಇದ್ದಾಳೆ, ಅಂದರೆ ಬೇರೆ ರೀತಿಯಲ್ಲಿ ಒಂದು ಡೆಕೋರೇಷನ್ ಮಾಡಲಿಕ್ಕೆ. ನಾದಿನಿ ಮಗಳು ಅವಳು ಕೂಡ ವಿಡಿಯೋ ಮಾಡ್ತಿದ್ದಾಳೆ. ಅಂದರೆ ನಾನು ಇದು ಕಿಚನ್, ಅಲ್ಲಿ ನನ್ನ ಅತ್ತೆ ಹಾಗೆ ನನ್ನ ಚಿಕ್ಕಮ್ಮ, ಆಮೇಲೆ ನನ್ನ ಮೈದುನ ಇದ್ದಾರೆ ನೋಡಿ. ಹಾಗೆ ಅತ್ತಿಗೆ ಬಲೂನೆಲ್ಲ ಊದ್ತಾ ಇದ್ದಾರೆ. ನಾನು ಹೆಚ್ಚಾಗಿ ವೀಡಿಯೋನೇ ಮಾಡ್ತಾ ಇದ್ದೆ, ಒಂದು ವ್ಲಾಗ್ ಮಾಡೋಣ ಅಂತ ಹೇಳಿ. ನೋಡಿ, ಬಲೂನ್ ಊದಿ ಇವಾಗ ಫುಲ್ ಡೆಕೋರೇಷನ್ ಆಗ್ತದೆ. ಯಾವ ರೀತಿ ಊದ್ತಾ ಇದ್ದಾರೆ ಅಂತೇಳಿ. ನನ್ನ ಹಸ್ಬೆಂಡ್ ನೋಡಿ ಬರ್ತಾ ಇದ್ದಾರೆ ಅಲ್ಲಿ. ಅವರಿಗೇನೋ ಕಿಚನಲ್ಲಿ ಬೇಕಿತ್ತು ಕಾಣ್ತದೆ, ಹಾಗೆ ಬರ್ತಾ ಇದ್ದಾರೆ. ಡೆಕೋರೇಷನ್ ಆಗ್ತಾ ಇದೆ. ಸೊ ಕೆಲವೊಬ್ಬರೆಲ್ಲ ಕೂತ್ಕೊಂಡು ಮಾತಾಡ್ತಾ ಇದ್ದಾರೆ, ಕೆಲವರು ಟಿವಿ ನೋಡ್ತಾ ಇದ್ದಾರೆ. ಸೊ ಹಾಗೆಲ್ಲ ಟೈಮ್ ಹೋಗ್ತಾ ಇತ್ತು ಮಾತಾಡ್ಕೊಂಡು. ನೋಡಿ, ಅದು ಒಬ್ಬರು ಮೈದುನ, ಇದು ನನ್ನ ಚಿಕ್ಕಪ್ಪ. ಸೊ ಅಲ್ಲಿ ಫಸ್ಟ್ ಕಂಡ್ರಲ್ಲ ಅವರು ನನ್ನ ಅಣ್ಣ, ಅಂದರೆ ಅತ್ತಿಗೆದು ಹಸ್ಬೆಂಡ್. ಸೊ ಪ್ರದ್ವಿ ನೋಡಿ, ಅವನಿಗೆ ಆ ಬೈಕ್ ತುಂಬ ಅಂದರೆ ತುಂಬ ಇಷ್ಟ. ಸೊ ಅದಕ್ಕಾಗಿ ಎಷ್ಟೊತ್ತಿಗೂ ಅದೇ ಅಲ್ಲಿಗೆ ಹೋದರೆ ಸಾಕು, ಅದೇ ಬೈಕಲ್ಲಿ ಕೂತ್ಕೊಂಡಿರ್ತಾನೆ ಎಷ್ಟೊತ್ತಿಗೂ ಕೂಡ. ಎಲ್ಲರೂ ಕೂಡ ಡೆಕೋರೇಷನಲ್ಲೇ ಬ್ಯುಸಿಯಾಗಿದ್ದಾರೆ. ಅಲ್ಲಿ ನೋಡಿ, ಅದು ನನ್ನ ಸಣ್ಣ ಮೈದುನ ಈ ಕಡೆ ಬಂದಿರುವಂಥದ್ದು. ಇಲ್ಲಿ ಹಸ್ಬೆಂಡ್ ಬಂದು ಕೂತ್ಕೊಂಡ್ರು. ಅವರಿಗೆ ಅವ್ರ ಮಾವ ಆಗಬೇಕು. ಸೊ ಹಾಗಾಗಿ ಮಾವನ ಜೊತೆ ಎಲ್ಲ ಮಾತಾಡುವ ಕೂತ್ಕೊಂಡು ಅಂತೇಳಿ ಅಲ್ಲಿ ಬಂದು ಕೂತ್ಕೊಂಡ್ರು ಅವರು. ಅವರು ಕೂಡ ಮಾತಾಡ್ತಾ ಇದ್ದಾರೆ, ಟಿವಿ ಕೂಡ ನೋಡ್ತಾ ಇದ್ದಾರೆ. ಸೊ ಬನ್ನಿ, ಈಗ ಸ್ವಲ್ಪ ಹೊತ್ತಿನಲ್ಲಿ ಸೆಲೆಬ್ರೇಷನ್ ಕೂಡ ಆಗ್ತದೆ. ಅಷ್ಟೊತ್ತಿಗೆ ಬರ್ಡೇ ಬಾಯ್ ಕೂಡ ಬಂದ ನೋಡಿ, ಅವನೇ ಬರ್ಡೇ ಬಾಯ್. ಇದೆಲ್ಲ ಫಸ್ಟ್ ಕಂಡಲ್ಲ ಅವನು.
ನೋಡಿ ನಮ್ಮ ಬರ್ಡೇ ಬಾಯ್ ತಿಯಾನ್ಶು. ಅಂಗಿ ಮೇಲೆ ಹಾಕೊಳ್ಬೇಡಿ ಜ್ಯೂಸು.
ಮತ್ತೆ ಹೋಗಲ್ಲದು.
ಖಾಲಿಯಾ? ಆಗಲ್ಲ. ಇಲ್ಲ, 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 ಒಮ್ಮೆ ನೋಡಬೇಕು. ಏನಾದರೂ ಗಮ್ಮತ್ತು ಮಾಡಿದರೆ, ಒಳ್ಳೆ ದಿನ ಎಲ್ಲ ಇದ್ದರೆ ಬಡಿಸುವಂಥ ಕ್ರಮ ಇರ್ತದಲ್ಲ, ಸೊ ನೋಡಿ ಹಾಗಾಗಿ ಬಡಿಸಿರುವಂಥದ್ದು. ಅದರಲ್ಲಿ ಅವನು ಹುಡುಗ ಅಲ್ಲ, ಹುಡುಗಿಯನ್ನು ಹಾಕಕ್ಕೆ ಅವನು. ಇವಾಗ birthdaycelebration ಶುರು.
ಏ ಬುಡ ಬುಡ ಪಟಾಕಿ.
ಬಾ ಇಲ್ಲಿ ಬಾ.
ಲಕ್ಲೆ ದಪ್ಪಲೆ ಪಟಾಕಿ ಲಕ್ಲೆ.
Birthday to you, happy birthday to you, happy birthday to you, happy birthday to you Tiyansh, happy birthday to you Tiyansh.
ಆಯ್ತು ಆಯ್ತು.
ಅಲ್ಲಿಡು ಅಲ್ಲಿಡು.
ಅಣ್ಣ.
ಓ ಲಿಖಿತ.
ಸ್ವಲ್ಪ ತೆಗಿ, ಸ್ವಲ್ಪ ತೆಗಿ.
Happy birthday, happy birthday.
ಆಯ್ತು.
ನಿಂಗೆ ಮತ್ತೆ ನಿಂಗೆ ಕೊಡು.
ಅಣ್ಣ.
ಆಮೇಲೆ ಉಂಟಾ?
ನಮ್ಮದು birthdaycelebration ಆಗ್ತಾ ಉಂಟು. ಪ್ರದ್ವಿ ಅಂತೂ ಸಿಕ್ಕಾಪಟ್ಟೆ ಖುಷಿಯಾಗಿದ್ದಾನೆ.
Happy birthday.
ನೀವು ಕೊಡು ಬಾ.
ಬೇಡ, ನೀವು ಕೊಟ್ಟು ಬನ್ನಿ ಹೋಗಿ.
ಇದು ಎಂತ ಗೊತ್ತಿದೆ ಯಾರು ಮಲ್ಲ ಗೊತ್ತಿದ್ದಿ. Thank you.
ಇವರು ನನ್ನ ಹಸ್ಬೆಂಡಿನ ಮಾವ ಮತ್ತು ಅತ್ತೆ.
ನನಗೆ ಬರಲ್ಲ ಇಂಗ್ಲೀಷ್.
ಅದೆಲ್ಲ ತೋರಿಸಿ.
ಹಾಂ, ಕೊಟ್ಟು ಪರವಾಗಿಲ್ಲ, ಪರವಾಗಿಲ್ಲ.
ಬೇಡ, ಸಾಕು.
ಇಂಚಿಲೆ.
ಹಲೋ ಮಗ. ಹಾ, ಊಟ ನಾವು ಧರ್ಮಸ್ಥಳ ಇದ್ದೇವೆ
ಇಂದೆ ಇಂಚಿಲೆ.
ಅಲ್ಲಿ ನಮ್ಮ. ಹಾ, ಹ್ಯಾಪಿ ಬರ್ತ್ಡೇ, ಹ್ಯಾಪಿ
ಹಾ, ಹೋಗಿ ಹೋಗಿ ಸ್ವಲ್ಪ.
ಇಂಚಿಲೆ.
ಹ್ಞೂ, ಹೌದೌದೌದು. ಊಟ ಆಯ್ತಾ?
ಹ್ಮ್.
ಹ್ಞೂ.
ಹಾ. ಇದು ತೆಗ, ಸ್ವಲ್ಪ ತೆಗಿ, ಸ್ವಲ್ಪ ತೆಗಿ. ಹಾ.
Happy birthday, happy birthday.
ಆಯ್ತು. ಹಾ, ನಿಂಗೆ ಮತ್ತೆ ಎಲ್ಲ ನಿಂಗೆ ಕೊಡುವ.
Thank you, thank you. ಕೊಡು ಕೊಡು ಕೊಡು.
ಹಾ ಹಾ, ಅಮರದ ಅಡ್ಡ ಉಂಟು. ಅಣ್ಣ.
ಕೊಡ್ತಾ ಕೊಡ್ತಾ ಕೊಡ್ತಾ.
ಇಂಚಿಲೆ. ಆಮೇಲೆ ಉಂಟಾ?
ಆ?
ವಿಡಿಯೋ.
ಅಣ್ಣ ತಮ್ಮಂದಿರು.
ಅಂತ ಬಲ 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 ಬಲ. ಹ್ಯಾಪಿ ಬರ್ತ್ಡೇ ಅವ್ರ ಅಕ್ಕನ ತಾಂಕವ್ರಿ.
ಅದು ಅಮ್ಮ ಟೇಬಲ್ ಸಿಕ್ಕ ಇಂಚ ಉಂಟು ಇಂಚ.
ಅಕ್ಕನ ತಾಂಕೆ.
ತಡೆ. ಹಾ.
Happy birthday.
ಇದೀಗ ಊಟದ ಸಮಯ. ತುಂಬಾನೇ ಚೆನ್ನಾಗಿ ಊಟ ಕೂಡ ಮಾಡಿದ್ವಿ. ನೋಡಿ, ಇಬ್ಬರು ನೋಡಿ, ಒಂದೇ ಕಲರ್ ಬಟ್ಟೆ ಹಾಕಿ ನೋಡಿ ಇಲ್ಲಿ. ಚಿನಿ, ಚಿಂಚು, ಚಿಂಚು, ಸಿಯರ್ ಪದಿಲ್ ನೋಡು. ಬರ್ತ್ಡೇ ವಿಡಿಯೋ ಹೇಗಿತ್ತು ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ಓಕೆ, ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ಕೊಳ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಹಾಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೇನೆ. ಮುಂದೆ ಮತ್ತಷ್ಟು ಒಳ್ಳೊಳ್ಳೆ ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ ಅಂತ ಹೇಳ್ತಾ ಬಾಯ್, ಸಿ you.